ತಾಲೂಕಿನ ಎಸ್ ದೇವಗಾನಹಳ್ಳಿ ಗ್ರಾಮದಲ್ಲಿ ನಿನ್ನೆ ನೆಲೆಸಿರುವ ಸುಮಾರು 500 ವರ್ಷಗಳ ಇತಿಹಾಸ ಇರುವಂತಹ ದೇವಾಲಯ ಆಗಿದ್ದು, ಇದು ಮುಜರಾಯಿ ಇಲಾಖೆಗೆ ಒಳಪಟ್ಟ ಪ್ರಸನ್ನ ಆಂಜನೇಯ ದೇವರಿಗೆ ಇಂದು ಹನುಮ ಜಯಂತಿ ಪ್ರಯುಕ್ತ ಪ್ರಾತಃ ಕಾಲ ಬೆಳಗ್ಗೆ 5ರಿಂದ 7 ಗಂಟೆ ಒಳಗೆ ಪಂಚಾಮೃತ ಅಭಿಷೇಕ, ಮಧ್ಯಾಹ್ನ 12 ಗಂಟೆಗೆ ಮಹಾಮಂಗಳಾರತಿ, ಅನ್ನ ಸಂತರ್ಪಣೆ, ರಾತ್ರಿ 7ಕ್ಕೆ ವಿಶೇಷ ಹೂವಿನ ಅಲಂಕಾರ, ಪೂಜೆ, ಪ್ರಸಾದ ವಿನಿಯೋಗ ಹಾಗೂ ಭಜನೆ ಮತ್ತು ಸಂಗೀತ ಕಾರ್ಯಕ್ರಮ, ಹಾಡುಗಾರಿಕೆ ಹಮ್ಮಿಕೊಳ್ಳಲಾಗಿದೆ.
DV Srinivasa Murthy, S Devaganahalli ಗ್ರಾಮ ಪಂಚಾಯಿತಿ, ಸಾದಲಿ ಹೋಬಳಿ, ಶಿಡ್ಲಘಟ್ಟ ತಾಲೂಕು, ಕೋಲಾರ ಜಿಲ್ಲೆ. ಇಲ್ಲಿ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಅಂದರೆ ಮುಜರಾಯಿ ದೇವಸ್ಥಾನ. ಇದು ಫಸ್ಟ್ ಹಳೇದಾಗಿತ್ತು, ಇವಾಗ ಮಾತ್ರ ಹೊಸದಾಗಿ ಕಟ್ಟಿದ್ದೀವಿ. ಇಲ್ಲಿ ಅನ್ನದಾನ ಪ್ರಸಾದ ವಿನಿಯೋಗಗಳು ವಾರಕ್ಕೊಂದ್ಸಲ ಇದ್ದೇ ಇರುತ್ತೆ. ವಾರಕ್ಕೊಂದ್ಸಲ ಶನಿವಾರ ದಿವಸ ಭಜನೆ ಕಾರ್ಯಕ್ರಮ ಎಲ್ಲ ಇರುತ್ತೆ. ಜೈ ಹಿಂದ್, ಜೈ ಹನುಮಾನ್.
DR Shivakumar, S Devaganahalli, Sadli ಹೋಬಳಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ನಮ್ಮ ಈ ಒಂದು ಎಸ್ ದೇವಗನಹಳ್ಳಿ ಗ್ರಾಮದ ಪ್ರಸನ್ನ ಆಂಜನೇಯ ಸ್ವಾಮಿ ಅಂತ ದೇವಾಲಯ ಒಂದಿದೆ. ಸುಮಾರು 300 ವರ್ಷಗಳ ಇತಿಹಾಸ ಇದೊಂದು. ಇಲ್ಲಿ ಸುಮಾರು ಹಳೆ ದೇವಸ್ಥಾನ ಒಂದಿತ್ತು. ಅದು ಇದು ಮುಜರಾಯಕ್ಕೆ ಸೇರಿರ್ತಕ್ಕಂಥ ದೇವಸ್ಥಾನ. ಹಿಂದಿನ ಸಂಪ್ರದಾಯ ಪ್ರಕಾರವಾಗಿ ಹಳೆ ದೇವಸ್ಥಾನವನ್ನು ಕಟ್ಟಿಸಿ ನಮ್ಮ ಈ ಒಂದು ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸಹಾಯದಿಂದ ಈ ಒಂದು ನೂತನವಾಗಿ ಮಾಡಿರ್ತಕ್ಕಂಥ ಇದೊಂದು ಪ್ರಸನ್ನ ಆಂಜನೇಯ ಸ್ವಾಮಿ ಹಾಗೂ ಲಿಂಗೇಶ್ವರ, ಗಣಪತಿ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿ, ಈ ಥರ ನಮ್ಮ ಈ ದೇವಸ್ಥಾನದಲ್ಲಿ ಪುರಾತನ ಕಾಲದಲ್ಲಿ ಇರ್ತಕ್ಕಂಥ ನಮ್ಮ ಈ ಒಂದು ದೇವರ ಗುಡಿ ಹಾಗೂ ಇವಾಗ ಪ್ರತಿ ವಾರಕ್ಕೊಂದು ಸಲ ನಡೀತಾ ಇದೆ. ನಮ್ಮ ಈ ಒಂದು ಗ್ರಾಮಕ್ಕೆ ಯಾವುದೇ ಒಂದು ವಿಧವಾದ ಸೌಲಭ್ಯಗಳಿಲ್ಲ. ಕೂಲಿ ನಾಳಿ ಮಾಡಿರ್ತಕ್ಕಂಥ, ಇವಾಗ ರಾಮಸಮುದ್ರ ಕೆರೆ ಬೇರೆ ಇತ್ತು, ನೀರಿಲ್ಲ. ಬೋರ್ವೆಲ್ ಕೂಡ ಇವಾಗ ಏನೋ ಸ್ವಲ್ಪ ಬರ್ತಾ ಇದೆ. ಹಿಂದಿನಿಂದ ಒಂದು 15 ವರ್ಷದಿಂದ ನಮಗೆ ಯಾವುದೇ ಒಂದು ನೀರಿನ ಸೌಲಭ್ಯ ಕೂಡ ಇಲ್ಲ. ಕೂಲಿಗೆ ಪಕ್ಕದಳ್ಳಿಗೆ ಹೋಗ್ತಾ ಇದ್ದಾರೆ ನಮ್ಮ ಈ ಒಂದು ಗ್ರಾಮದ ಜನಗಳು. ಆದರೂ ಸಹ ನಮ್ಮ ಈ ಗ್ರಾಮದಲ್ಲಿ ಎಷ್ಟೇ ಕಷ್ಟ ಇದ್ರೂ ಕೂಡ ವಾರಕ್ಕೊಂದು ಸಲ ಇದು ಕರ್ತವ್ಯವಾಗಿ ಪೂಜೆ ನಡೀತಾ ಇದೆ. ವಿಶೇಷವಾಗಿ ಏನೇ ಒಂದು ಸಂಪ್ರದಾಯ ಪ್ರಕಾರ, ಹಿಂದಿನಿಂದ ಬಂದಿರತಕ್ಕಂಥ ಸಂಪ್ರದಾಯ ಪ್ರಕಾರವಾಗಿ ಆಧ್ಯಾತ್ಮಿಕ ಚಿಂತನೆಗಳು ಕೂಡ ಆವಾಗವಾಗ ವಿಶೇಷವಾಗಿ ಎಲ್ಲರೂ ಒಟ್ಟುಗೂಡಿ ಕೈಲಲ್ಲಿ ಇಲ್ದಿರೂ ಕೂಡ ಒಟ್ಟಾಗಿ ಒಂದಷ್ಟು ಅನ್ನದಾನ ಕೂಡ ಮಾಡ್ತಾ ಇದ್ದೀವಿ. ಇವತ್ತು ಸಹ ನಮ್ಮ ಹನುಮ ಜಯಂತಿಗೋಸ್ಕರ ನಮ್ಮ ಕೈಲಾದಷ್ಟು ನಮ್ಮ ಊರಿನ ಜನಗಳೆಲ್ಲ ಸೇರಿ ದುಡ್ಡು ಇಲ್ಲದೇ ಇದ್ರೂ ಕೂಡ ಒಂದರಿಂದ ಒಂದು, ಒಬ್ಬರಿಂದ ಒಬ್ಬರಿಂದ ಸಹಾಯವಾಗಿ ಅನ್ನದಾನ ಕೂಡ ಇದುವರೆಗೂ ನೋಡಿ ಸುಮಾರು ಒಂದು ಗಂಟೆಗಳಿಂದನೂ ಅನ್ನದಾನ ನಡೀತಾ ಇದೆ ಈ ಗ್ರಾಮದಲ್ಲಿ. ನಮ್ಮ ಈ ಒಂದು ಪುರೋಹಿತರಾದ ಸುಮಾರು 300 ವರ್ಷಗಳಿಂದ ಇರ್ತಕ್ಕಂಥ ಪುರೋಹಿತರು, ಅವರ ಮೊಮ್ಮಕ್ಕಳು ಅಶ್ವತ್ಥನಾರಾಯಣ ಮೂರ್ತಿ ಅವರು ಕೂಡ ನಮಗೆ ಈ ಗ್ರಾಮದಲ್ಲಿ ಸಹಕಾರ ಕೊಟ್ಟು ಅದೇ ರೀತಿಯಾಗಿ ವಾರಕ್ಕೊಂದ್ಸಲ ಬಂದು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಪೂಜಾ ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಸರ್ಕಾರದಿಂದ ನಮ್ಮ ಈ ಒಂದು ದೇವಸ್ಥಾನಕ್ಕೆ ಏನಾದರೂ ಒಂದು ಸಹಾಯ ಮಾಡಬೇಕಂತೇಳಿ ನಮ್ಮ ಗ್ರಾಮದ ಪರವಾಗಿ ಹಾಗೂ ಸುತ್ತಮುತ್ತಲ ಗ್ರಾಮ ಪರವಾಗಿ ನಾವು ಬೇಡ್ಕೊಂತಾ ಇದ್ದೀವಿ.
ಗ್ರಾಮಸ್ಥರು ಹಾಗೂ ಪ್ರಸನ್ನ ಆಂಜನೇಯ ಸ್ವಾಮಿ ವ್ಯವಸ್ಥಾಪನಾ ಸಮಿತಿ ಇಂದು ಎಲ್ಲ ಕಾರ್ಯಕ್ರಮಗಳು ಸುಮಾರು ದಶಕಗಳಿಂದ ನಡೆದುಕೊಂಡು ಬರ್ತಿದ್ದೀವಿ ಅಂತ ಗ್ರಾಮದ ಭಕ್ತ ಮಂಡಳಿ ಸದಸ್ಯ ಸಿವಿ ವೆಂಕಟೇಶಪ್ಪ ತಿಳಿಸಿದ್ರು. ಭಾಗವಹಿಸಿದವರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಡಿವಿ ಓಬಳಪ್ಪ, ಗ್ರಾಮ ಪಂಚಾಯಿತಿ ಅಮೃತ ಡಿವಿ ಪ್ರಸಾದ್, ಮಾಜಿ ಜಿಲ್ಲಾ ಜಾಗೃತಿ ಉಸ್ತುವಾರಿ ಸಮಿತಿ ಸದಸ್ಯರು ಮುಖಂಡರು Venu N Venkateshappa, CV Krishnappa, DV Srinivas Murthy, CR Chandrashekar, Mani Devi, G Govindaraju, ಪ್ರಧಾನ ಅರ್ಚಕ ಡಿಎಸ್ ಅಶ್ವತ್ಥನಾರಾಯಣ ಶರ್ಮಾ ಮುಂತಾದವರು ಉಪಸ್ಥಿತರಿದ್ದರು.